ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಯಾರೆಲ್ಲ ಗುಣಿತಾಕ್ಷರಗಳನ್ನು ಕಲ್ತಿದ್ದೀರಾ ಅಂಥವ್ರಿಗಾಗಿ ಗುಣಿತಾಕ್ಷರ ಪದಗಳನ್ನು ಯಾವ ರೀತಿಯಾಗಿ ಬರೆಯೋದು ಮತ್ತು ಓದೋದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಗುಣಿತಾಕ್ಷರಗಳನ್ನು ಕಲ್ತಿದ್ದಾರೆ, ಇನ್ನು ಗುಣಿತಾಕ್ಷರ ಪದಗಳನ್ನು ಕಲಿಬೇಕು ಅನ್ನುವಂತಹವ್ರಿಗಾಗಿ ಮೊದಲನೇ ನೋಡಿ, ತಾ ರೇ ತಾರೆ, ತಾಗೆ ಆ ಮಾತ್ರ, ರಾಗೆ ಎ ಮಾತ್ರ. ದೀಪ, ದಾಗೆ ಈ ಮಾತ್ರ, ಪ ದೀಪ. ನೆಕ್ಸ್ಟ್ ನೋಡಿ, ರವಿ ರವಿ ರವಿ. ನೆಕ್ಸ್ಟು ಮ ಓ ಮೋ ಡ ಮೋಡ. ಆಯ್ತಾ ಮಕ್ಕಳೇ? ಮೋ ಡ ಮೋಡ. ನೆಕ್ಸ್ಟ್ ನೋಡಿ, ಕು ಸು ಕೂಸು. ನೋಡಿ, ಕಾಗೆ ಊ ಮಾತ್ರ, ಸಾಗೆ ಕೊಂಬು, ಕೂಸು ಕೂಸು. ನೆಕ್ಸ್ಟು ಕಾಗೆ ಎ ಮಾತ್ರ, ಸ ರಿ, ರಾಗೆ ಈ ಮಾತ್ರ, ಕೇಸರಿ. ನೆಕ್ಸ್ಟು ಕಗೆ ಉ ಮಾತ್ರ, ಡ ಕೊಡ. ಕಗೆ ಉ ಮಾತ್ರ, ಡ ಕೊಡ. ಕೆ ರೇ ಕೆರೆ. ರಾ ಕಾಗೆ ಎ ಮಾತ್ರ, ರಾಗೆ ಎ ಮಾತ್ರ. ನೆಕ್ಸ್ಟು ಕೌ the ಕೌದಿ. ನೆಕ್ಸ್ಟು ಕೀಟ ಕೀಟ. ಕಾಗೆ ಈ ಮಾತ್ರ, ಟ ಕೀಟ. ನೆಕ್ಸ್ಟ್ ನೋಡಿ, ಕೀಟಕಿ ಕಿಟಕಿ. ತಾರೆ, ದೀಪ, ರವಿ, ಮೋಡ. ನನ್ನ ಜೊತೆ ಓದ್ತಾ ಬನ್ನಿ. ಕೂಸು, ಕೇಸರಿ, ಕೊಡ, ಕೆರೆ, ಕೌದಿ, ಕೀಟ, ಕಿಟಕಿ. ಆಯಿತಾ ಮಕ್ಕಳೇ? ಮುಂದೆ ಹೋಗೋಣ. ನೆಕ್ಸ್ಟು ಗುಣಿತಾಕ್ಷರ ಪದಗಳಿಗೆ ಕ ಗೆ ಕಾಗೆ. ನೆಕ್ಸ್ಟ್ ನೋಡಿ, ಕ ಗೆ ಕಾಗೆ. ಕು ರಿ ಕುರಿ. ಗುಣಿತಾಕ್ಷರ ಪದಗಳು ಗಿ ರಿ ಗಿರಿ. ಗಾಗೆ ಈ ಮಾತ್ರ, ರಾಗೆ ಈ ಮಾತ್ರ, ಗಿರಿ. ನೆಕ್ಸ್ಟು ಗಾಡಿ ಗಾಡಿ ಗಾಡಿ. ನೆಕ್ಸ್ಟು ಜ ನ ಜಾಣ. ಜಾಗೆ ಆ ಮಾತ್ರ ನ, ಜಾಣ. ನೆಕ್ಸ್ಟು ಗ ನ ಗಾನ. ಗಾಗೆ ಆ ಮಾತ್ರ ನ, ಗಾನ. ಕ ಲ, ಕಾಗೆ ಆ ಮಾತ್ರ ಲ, ಕಾಲ. ತೀ ರ ತೀರ. ತಾಗೆ ಈ ಮಾತ್ರ ರ, ತೀರ. ನೆಕ್ಸ್ಟು ಬಿ ರ, ಬಾಗೆ ಈ ಮಾತ್ರ ರ, ಬೀರ. ನೆಕ್ಸ್ಟು ತಾಗೆ ಈ ಮಾತ್ರ ರ, ತೀರ. ನೆಕ್ಸ್ಟ್ ವರ್ಡು ಬೀದಿ, ಬೀದಿ. ನೋಡಿ, ಒಮ್ಮೆ ರಿವೈಸ್ ಮಾಡ್ಕೊಂಡು ಬರೋಣ. ಗುಣಿತಾಕ್ಷರ ಪದಗಳು: ತಾರೆ, ದೀಪ, ರವಿ, ಮೋಡ, ಕೂಸು, ಕೇಸರಿ, ಕೊಡ, ಕೆರೆ, ಕೌದಿ, ಕೀಟ, ಕಿಟಕಿ, ಕಾಗೆ, ಕುರಿ, ಗಿರಿ, ಗಾಡಿ, ಜಾಣ, ಗಾನ, ಕಾಲ, ತೀರ, ಬೀರ, ತೀರ, ಬೀದಿ.